ಏ ನೀನು ಹೋಗದ್ ಹೋಗಿ ಉಣ್ಲಿ, ಕಣ್ಣಿಗಿನ ಕಾಣಿಸ್ತಾವ, ಬರ್ಬಾರ್ದು ಬಂದ್ ಹೋಗ್ಲಿ.
ಯಾ.
ನಿನ್ ಚಡ್ಡ ಕಪ್ಪಿ ಬಿಡ್ಲಿ, ಕಣ್ಣಿಗೆ ಕಾಣಿಸ್ತಾವಿಲ್ಲ ನೀನು? ಅಲ್ಲ, ಹೆಣ್ಣು ಹುಡುಗಿಯರು ಬಂದ್ಕಪ್ಪ.
ಚಡ್ಡ್ಯಾಗರ ಬಿಡು, ಬನಿನ್ಯಾಗರ ಬಿಡು, ಯಾರ್ಲಿ ಸುಂದ್ರಿದ?
ಬ್ರದರ್, ಅದ ಈಗಾಗಲೇ ನಾನು ಸೈಟ್ ತಗೊಂಡ್ ಗುದ್ಲಿ ಪೂಜೆ ಮಾಡೀನಿ.
ಹಾ, ನೀ ಏನಂದಿ?
ಅಂದ್ರೆ ಸೈಟ್ ತಗೊಂಡ್ ಗುದ್ಲಿ ಪೂಜೆ ಮಾಡಿ ತರ ಬಡಿತಾರಲ್ಲ, ಸೈಟ್ ತಗೊಂಡು ಬ್ರದರ್.
ಅಲ್ಲ, ಮೊದಲಿಗೆ ಏನಂದ್ಯಲ್ಲ? ಬ್ರದರ್ ಅನ್ಬೇಡಪ್ಪ ಯಪ್ಪ, ಹಿಂಗಂದ ಮೂರು ಕಸ್ಕೊಂಡಿ.
ಯಾಕಪ್ಪ?
ಇದು ಹೊಸದ ಗಂಟು ಬಿತ್ತಲ್ಲಿ. ನೀರಾಗಲೇ ನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇ ನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇ ನಿನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇ ನಿನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ.
ಹೌದಾ?
ಹಾಲು ಗೆನ್ನೆಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ, ತೊಂಡೆ ಹಣ್ಣಿಗೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ. ಯಾವದ್ಲ ಇದು? ಯಾವದ್ಲ ಇದು? ಯಾವದ್ಲ ಇದು?
ಏನ ಒಂದ್ ತಾಸು ಖಾಲಿ ಅದೇನು?
ಯಾಕ ತಗೊಂಡ್ ಹೋಗ್ತಿದ್ದೇನೆ ಹಿಂದ?
ಒಂದ್ ತಾಸ್ ಅಲ್ಲೋ ಮರಯ್ಯ, ಹೋಗಿ ಹೋಗಿ ನನ್ನ ಹುಡುಗಿ ಯಾಕೆ ಗಂಟು ಬೀಳ್ತಿರೋ ನಿಮ್ಮವ್ರು?
ನಿಮ್ಮ ಹುಡುಗ ಗಂಟು ಬಿದ್ದಿಲ್ಲೋ.
ನಾವು ಹಾದಾದ ಸಮಾಧಾನ ಅಕ್ಕ ನೀವು ನೋನು.
ಆ ಟಚ್ಚಲ್ಲಿ ಏನೋ ಇದೆ. ಜಗದ ಬಗಲಾಗ ಕುಂದ್ರ ಮಗನ.
ಈ ಟಚ್ ಅಲ್ಲಿ ಏನೋ ಇದೆ,
ಏನೈತಿ?
ಏನು ಸೊಂಟ್ರಿ ನಿಮ್ಮ ಸೊಂಟ? ಅವನವನು ಬಳಕೋ ಬಳ್ಳಿಗೈತಿ. ಕೆಲವೊಂದು ಇರ್ತಾವ, ಕೆಲವೊಂದು
ಹೆಂಗಿರ್ತಾವ
ಏನಿರ್ತಾವ?
ಬ್ಯಾರಲ್ ನುಂಗದಾಗ ಇರ್ತಾವ. ಯಾರ ಕರಿಬೇಕು ಹೋಗ ಲೈಲಾಂಡ್ ಲಾರಿ ಹೊಳಿದಾಗ ಆಗತ್ತೆ ಹಿಂಗೇನ್ರಿ? ಅವನ
ಇದೆಲ್ಲ ಹೇಳಿ ಮಾಡಿಸಿದ್ದೈತಲ್ಲ.
ನಿಮ್ಮ ಸೊಂಟ ಹಿಂಗೈತಿ, ನಿಮ್ಮ ಅವಂದ್ ಹೆಂಗಿರ್ಬೇಕಂತ ವಿಚಾರ ಬಿದ್ದೆ ನಾ.
ಹ್ಞೂ, ಆಕಿದು ಇಟ್ಯಾಚ್ ಆಗಿತ್ತು ಹಿಂಗ.
ಏಯ್ ಹುಚ್ಚ,
ನೀವು ಈಕಿದ್ ನೋಡಂದ್ರ ಇವ್ರ ಅವನ್ ಸೊಂಟ ನೋಡಕ್ ಹೋಗ್ಯಾನ.
ಆಹಾ, ಈಗನೇ ಇಟ್ ಚಂದ ಇರ್ಬೇಕಾರೆ ಇವ್ರು ಅವು ಹೆಂಗಿರ್ಬೇಕಂತ ವಿಚಾರ ಬಿದ್ದೀನಿ ನಾ. ಈಗ ಭೇಟಿ ಅದಲ್ಲೋ ಶಿವ, 15 ವರ್ಷ ತಿಂದು ಭೇಟಿ ಆದ್ರೆ ಲಕ್ಷ್ಮಕ್ಕ ಅಂತ ಕರೆ ತಪ್ತಿತ್ತಾನ ಒಂದು. ಈಗುಟ್ಟ ಕಾಲು ಮಿಂಚಿಲ್ಲ ಅವನು.
ಕಾಲು ಮಿಂಚಿಲ್ಲ, ಈಗೇನಾಗೈತಿ?
ಯಾ, ನಿನಕಿಂತ ನಿನ್ ದೋಸ್ತ ಚಂದದಾನ, ನಿನಕಿಂತ ನಿನ್ ದೋಸ್ತ ಚಂದದಾನ.
ಸಿಂಧಿ ಕೊರ್ಬೇಡ್ದಾಗೆಲ್ಲ ಏನ್ ಮಾಡ್ತೀನಿ? ಯಾರು ಚಂದ ಅದಾರ? ಹೌದಿಲ್ಲ? ಅದಕ್ಕ ಹೇಳ್ತೀನಿ,
ಏನು ಹೀರೋ ಇದ್ದಂಗದಾನಲ್ಲೋ ಮೈ.
ಈ ಸಲ ಕಪ್ ನಂದ.
ನೋಡ ಕೊಡು.
ಹಿಂಗಂದಂದ 15 ವರ್ಷ ಹೋತೀವಿ ನಾವು.
ಬಡ್ಡ್ಯಾಗ ಸ್ಟಂಪ್ ಮುರ್ದತ್ ಮಗನ ನಿಂದು, ಈ ಸಲ ಕಪ್ ನಂದ ಅಂತ.
ಆ ಕಪ್ಪುನಿಂದ ಕಪ್ ತಯಾರು ಮಾಡ್ದವ ಅವು ನಿಮ್ಮವ ಸುಮೀರ್.
ಹೇಳಿ ಚಿನ್ನ, ಎಲ್ಲಿ ಹೋಗೋಣ?
ಆ ಯಾ ಬಂದ ಕಪ್ನ ಎಲ್ಲಿ ಹೋಗೋಣ?
ಹೋದ್ ಹೌದು, ನಾನು ಹಂಗ ಎಲ್ಲ ಪ್ರಾಕ್ಟಿಕಲ್ ಮಾಡೋನ, ಸಣ್ಣ ಗಣ್ಣು ಇಲ್ಲ ನಾವು. ನಡಿ.
ಹೋರಿ ಐದರ ಸುಮಾರು ಇಲ್ಲೇ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ಹೋರಿ.
ಆಯ್
ಯಾಕ ಅಲ್ಲಿ ನೀರು ಹಾಕಾರ ಯಾರು ಇಲ್ಲ ನಾನು
ಹಾಕಿ ನೀರು ತಂತಂದು ಹಾಕ್ತಾಳ, ನೀ ಬ್ರೆಸ್ಟ್ ಒಂದ್ ತಿಕ್ಕು
ಸಮರ್ಲೆ ನಾವು ಗೊತ್ತಿಲ್ಲ, ಗುರಿ ಇಲ್ಲ, ಅದು ಬಿಸಿನೆಸ್ ಮಗನ.
ಹೋರಿ. ಮತ್ತಿಬ್ರು ಗಾವ ಹಾಕಿರಿ.
ಮುದೋಳದಾಗ ಜನಸಂಖ್ಯೆ ಭಾಳ ಐತಿ.
ಹೌದು ಹೌದ್ಲಾ, ವಾದ ಕಳ್ಸಿರ್ಚಿನ.
ಯಾಕೆ ಚಿನ್ನ? ನೀನು ನೀರ್ ಹಾಕಿ ತೊಳಿ, ನಾನು ತಿಕ್ತೀನಿ. 10 ರೂಪಾಯಿ ಆಗೈತಿ ಈಗ. ಏನು ನಿಂದೇನು ಕೆಲಸ ಇಲ್ಲ, ನಾನು ಟೇಬಲ್ ಮ್ಯಾಗ ಕುಂತಿರ್ತೀನಿ, ನೀವು ಹೋಗಿ ಸೀದಾ ಬಡಿ ಕದ ಬಡಿಯೋದು. ಕಲೆ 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 ಎದ್ದು ಬರ್ರಿ ಹಿಂದ,
ಅಂದ್ರ ನೀರ್ ಹೋಗಿ ನೀನು ಹಾಕ್ತೀಯೇನು?
ನಾ ನೀರು ಹಾಕ್ತೀನಿ.
ಹಾ
ಎದ್ದ ಬರ್ರಿ, ನಾ ನೀರ್ ಹಾಕ್ತೀನಿ.
ಹಾ,
ಪುಣ್ಯ ತೆಗೆದ್ ಬಿಡ್ಲಿಯಪ್ಪ, ನಾಷ್ಟಾನು ಅಲ್ಲೇ ಆಗತ್ತ, ಮಧ್ಯಾಹ್ನ ಊಟನೂ ಅಲ್ಲೇ ಆಗತ್ತ.
ಅಲ್ಲಿ ನೋಡ್ಬೇಕು ನೀ ಪಾಯ್ಖಾನೆ ನೋಡಿ ಏನ? ನೀನು ಸ್ತ್ರೀಯರ ಶೌಚಾಲಯ, ನಾ ಪುರುಷರ ಶೌಚಾಲಯ.
ಹಾ
ಮುಂಜಾನೆ ಹೆಣ್ಮಕ್ಳು ಮಾಡ್ತಾರ ನೋಡಿ ಏನ?
ಏನದು?
ಎಕ್ಕ ಬಾರಬೆ ಎಕ್ಕ,
ಹೊರಗೆ ಬಾ.
ಎತ್ತರ ಬಾರಬೆ ಎಕ್ಕ, ನಿನ್ ಲೆಕ್ಕಲ್ ಬಿಡಿದು.
ಆ
ಹ್ಞೂ, ಅರ್ಜೆಂಟ್ ಆದಾಗ ಹಂಗೆ ಮಾಡ್ತಿರ್ತಾರ ಅವ್ರು.
ಓ ಅರ್ಜೆಂಟ್ ಆದಾಗ
ಅಯ್ಯೋ, ಭಾಳ ಪೋಪ್ ಮೇಂಟೈನ್ ಮಾಡ್ತಾರೆ ಹೆಣ್ಮಕ್ಳು ಅವರಲ್ಲಿ.
ಹ್ಞೂ
ನೀವು ಹೋಗಿ ನಿಂದ್ರಬೇಕು, ಹಿಂಗೆ ಹಾಕಿರ್ತಾರ ಕಾಲ ಅವ್ರು. ಯವ್ವ ನಾವಲ್ಲ ಯವ್ವ.
ಅಂದ್ರ ಅಂದ್ರ ಟ್ರೈ ಮಾಡ್ಯಾನ ಅವ ಅರ್ಬಿ ಹೆಣ್ಮಕ್ಳು ಅರ್ಬಿ ಇಟ್ಕೊಂಡು ಟ್ರೈ ಮಾಡ್ಯಾನ,
ಗಂಡು ಮಕ್ಕಳು ಯಾಕ ಎಲ್ಲ ಮಾಡ್ಯಾನ.
ಉದ್ಯೋಗಂ ಪುರುಷ ಲಕ್ಷಣ ಯಾವ್ದಾದ್ರು ಏನ್ರಿ?
ಟ್ರೈ ಮಾಡ್ಯಾನ.
ವಾಟಿಗೆ ಅನ್ನ ಹಾಕ್ತತಿಲ್ಲ ಅದು.
ಹ್ಞೂ
ಇಲ್ಲಿ ತಿಂದಿದ್ದ ಅಲ್ಲಿ ಕಳಿಸ್ತೀವಿ, ಬೇರೆ ಮಾಡ್ತೀವ ನಾವು.
ಯಾಕ ಇಟ್ಕೋಬೇಕು ಒಂದ್ ಎರಡು ಲೋಡ ಫ್ಯಾಕ್ಟ್ರಿ ಕಳಿಸ್ಬೇಕು.
ಏ ಮೊನ್ನೆ ಹಿಂಗಾತ,
ಹ್ಞೂ ಏನಾತು
ಹುಡುಗರ್ ಇತ್ತಲ್ಲ, ನಂಗೆ ಭಾಳ ಗೌರವ ಕೊಡಕತ್ತಾರ್ಲಿ.
ಹೆಂಗ
ರಾತ್ರಿ 8 ಗಂಟೆಗೆ ಇಚ್ಚಿನ
ಹ್ಞೂ ರನ್ನ
ಸೌಂಡ್
ನಮ್ಮ ಊರನ್ನ ಎಲ್ಲ ಹೆಣ್ಮಕ್ಳು ಪಾಳೆ ಹಚ್ಚಿ ಕುಂತ ಬಿಟ್ರ.
ಎದಕ್ಕ? ಹಾ
ನಾವು ಹೋದ ಕೂಡಲೇ ಎದ್ದು ನಿಂತು ಬಿಡ್ಬೇಕಾ?
ಯಾ
ಎಂತ ಗೌರವ ನನಗದು.
ಇನ್ನ ಹಿಡ ಚಪ್ಪಲ್ಲೇ ಬಡದಿಲ್ಲ ಅವರು.
ಅದ್ರಾಗ ಒಬ್ಬಾಕಿ ಹಿಂಗ್ ಹೊಳ್ಳಿ ನೋಡಕತ್ತಿದ್ಲಿ ಹಿಂಗ. ನಾ ಸುಮ್ಮಿರ್ಬೇಕಿಲ್ಲ, ಇಲ್ಲ ಜಗ್ಗ ಕುಂತಿ ಅಂತ ನಾ ಅಂದೆ.
ಏನಾಯ್ತು? ಆ
ನಾ ಅದಕ್ಕೆ ನೋಡಿಲ್ಲಪ್ಪ, ನಿನಗ ಸಾಲ್ತತಿಲ್ಲ ಅಂತ ನೋಡಕತ್ತಿದ್ದೆ. ಎಷ್ಟು ಮರ್ಯಾದೆ ಯಾವ ಕೊಡ್ತಾನ್ರಿ?
ನಿನ್ನ ದೋಸ್ತಗೆ ಅರ್ಧ ಕೊಡ್ಲಾ?
ಏನ್ ನಿಂದ ಕೊಡ ಅವಂಗ, ಅವಂಗ ಮಂದಿ ಇಡ್ಸಂಗಿಲ್ಲ.
ಒಬ್ಬತ್ತಿನವಣ್ಣಿ.
ಆಕೆಲ್ ಮಂದಿ ಕೊಡ್ತಾಳ, ತನಗ ಸಾಲಂಗಿಲ್ಲ.
ಏಯ್ ಆದ್ರೂ ನಂಗೆ ಯಾರು ಪ್ರಪೋಸ್ ಮಾಡ್ತಾರಲ್ಲ ಚಂದಂಗೆ ಅವ್ರು ಮಾತ್ರ ಲವ್ ಮಾಡ್ತೀನಿಪ್ಪ ನಾ, ಅಂಥವ್ರು ಇಂಥವ್ರು ಲವ್ ಮಾಡಂಗಿಲ್ಲ ನಾನು.
ಈಗ ಮೊದ್ಲು ಯಾವ ಪ್ರಪೋಸ್ ಮಾಡ್ರಿ ನಿನಗ?
ಇನ್ನ ಮಾಡಿಲ್ಲ, ಇನ್ ಟ್ರೈ
ಟ್ರೈ ಮಾಡ್ತೀಯ? ಈಗ ಬೇಡ, ಇನ್ನೊಂದ್ಸಲ ಟ್ರೈ ಮಾಡೋಣ, ಇನ್ನೊಂದ್ಸಲ ಟ್ರೈ ಮಾಡೋಣ.
ಇನ್ನೊಂದ್ಸಲ ಟ್ರೈ ಮಾಡಿ. ಆಯ್ತು.
ಎಲ್ಲ ಇಲ್ಲೇ ಟ್ರೈ ಮಾಡಿದ್ರೆ ಮಜಾ ಉಳಿಯಲ್ಲ ಅದ್ರಾಗ.
ಆ
ಅದಕ್ಕೆ ಏನು ಯಾರು ಲೇಕಿ?
ಯಾರ ಈಗ ನಮ್ಮ ಊರಾಗ ಅದಲ್ಲ ಅವ, ಅವದಲ್ಲ ಬಡ್ಡಿ ಬಸಪ್ಪ, ಅವ ಬಡ್ಡಿ ಬಸಪ್ಪ ಅದಲ್ಲ ಅವನು.
Who is this figure? ಹಾ, ಅವ ಬೋಸುಡಿಕೆ ಬಸ್ಸೆ, ಅವನ ಮಗಳ ನೀನು ಅಂದ್ರೆ
ಬಾಯ್ ಕುಂಡ್ರ ಬಾ, ಇಲ್ ಬಾ, ಬಡ ಸಮಾಧಾನ ಮಾಡ್ಕೋಬೇಡ ಬಾ, ಕುಂಡ್ರಸ್ಕೋತನ್ ಬಾ.
ಆ ಹೂವಿನಂತ ನಡಕ್ಕೆ ಯಾಕೆ ನಾನು ನೋವು ಮಾಡ್ಬೇಕು? ನಾನು ಸಿಂಧಿ ಕುರು ಬಡ್ದಾಗ ಲೈನ್ ಹೊಡೆದಿದ್ ನಿನ್ನ, ನೀ ಅಣ್ಣ ಅಂದಿನ ಅಕ್ಕ ನಂಗೆ ಆತ ಪರಿಸ್ಥಿತಿ.
ಸಮಸ್ಯೆಗಳು ನಾ ಇದ್ದದ್ದು ಹೇಳ್ಕೊಂಡ್ಬಿಡ್ತೀನಿ. ಓ
ಗಂಡಸರ ಜೀವನ ಹಂಗ ಅದ ಬಿಡು.
ಗಂಡ ಅದ ನನ್ನ ಮನ್ಯಾಗ. ಬಿಡು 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 ಬಿಟ್ಟು ಬಿಡು ಬಿಡು.
ಅಂದ್ರ ಓ ಎರಡನೇ ಸೆಟಪ್
ನಾ ಅದೀನಿ. ಎರಡನೇದಿಲ್ಲ ಮೂರನೇ ಇಟ್ಕೋ. ಒಟ್ಟು ನನ್ನ ಮದುವೆಯಾಗ ನಾವ್ನ ಯಾಕೆ ಇವಂಗೇನು ಸೆಟಪ್ ಆಗ್ಯಾನ?
ಇನ್ನೂ ಇಲ್ಲ, ಇನ್ ಟ್ರೈ ಮಾಡ್ತಾನಂತ.
ಆಗಿಲ್ಲ.
ನೋಡು, ಅವ್ನ್ ತಕೊಂಡ್ 6 ತಿಂಗಳು ಟ್ರೈ ಮಾಡು, ನಾನು ತಕೊಂಡ್ 6 ತಿಂಗಳು ಟ್ರೈ ಮಾಡು. ನಿಮ್ಮ ಮೌನ್ ಹೆಂಗದ ನೋಡಿ. ಇದೇ ಈಗಾರ ಭಾಳ ದಿವ್ಸ ಸಿಕ್ಕಿ ಸಿಕ್ಕಿ ಮಾವ ಮದ್ವೆ ಮಾಡಿ ಇಬ್ರು ಅವಳು ಜೋಳಿ ಎರಡು ಮಕ್ಳು ಮಾಡ್ಕೊಳ್ಳೋ ಅಂತ ಈಗ ಪ್ಲ್ಯಾನಿಂಗ್ ಹೇಳಿ, ಈಗ ಈ ಮಗ ಬರೋಣ ಇವನ್ ಕಡೆ. ನಿಮ್ಮ ಮೌನ್ ನೀನು ಡಬಲ್ ಸಿಮ್ಮಿನ ಮೊಬೈಲ್ ಕಾಣ್ತೀನಿ.
ನೀ ಮದುವೆ ಆಗ್ಲಿ,
ಹಾಂ
ಹಾ
ತಾಯಿ ಕಾರ್ಡ್ ಮಾಡಿಸ್ತಿಲ್ಲ ಬಸರದಾಗ, ಹೆಸರಂದ್ ಹಾಕ್ಸು.
ಅಂದ್ರ
ಯಾರಿಗಾರ ಹುಟ್ಲಿ, ನಾ ಒಟ್ಟ ಅಪ್ಪಗವ, ನಂದೊಂದು ಪೀಸ್ ಇರ್ಲಿ. 6 ತಿಂಗಳು ಯಾಕೆ 9 ತಿಂಗಳು ಬೈ.
ಹಾ ಆಯ್ತ ಆಯ್ತು, ತಾಯಿ ಕಾರ್ಡ್ನಿಂದ ಮಾಡಿಸ್ತೀನಿ ಸಮಾಧಾನ.
ನನ್ಗೆ ಯಾಕೆ ಮಾಡಿಸ್ತೀನಿ?
ತಾಯಿ ಕಾರ್ಡ್.
ನಾ ಬಸರಾಗ್ಲೇನ? ಹಡಿಯಕ್ಕೆ ನೀನು ಪ್ರಯತ್ನ ಒಂದು ನಡಬರ್ಕ್. ನಾನು ಸುಮ್ಮನೆ ಆಶಾ ಕಾರ್ಯಕರ್ತರಿಗೆ 5,000 ಕೊಟ್ಟು ನೀನು ಸಿಜಿರ್ನಾರಾಗ್ಲಿ ನಾರ್ಮಲರಾಗ್ಲಿ ಬಾಣಂತನ ಮಾಡ್ತೀನಿ. ಯಾಕೆ ತಲೆ ಕೆಡಿಸ್ಕೊಂಡಿ?
ಏ ಮನ್
ಏ ಅಣ್ಣಾಗಿ ಬಾಣಿತಾನ, ಆ ಅಣ್ಣಾಗಿ ನಿಂದಿರ್ತಾನಂತ
ಹಾಂ ಅಣ್ಣ.
ಯಾರಿಗೆ ಅಣ್ಣ ಕೊಂದ್ಲಪ್ಪ ಯಪ್ಪ.
ನನಗ. ಹ್ಞೂ ಮತ್ತ ತಂಗಿನ ಮನಿ ಕರ್ಕೊಂಡೋಗಿ ಬಾಣಿತನ್ ಪಾಣಿತಂದೆಲ್ಲ ಖರ್ಚು ಅವನ ಅಣ್ಣ ನೋಡ್ಕೋಬೇಕಲ್ಲ. ಹೌದು, ಅವನು ಪ್ಲಾನ್ ಚಲೋ ಐತಿ.
ಎಲ್ಲೋತ ಗಂಗಾ ನಾ ಕೊಟ್ಟ ರಿಂಗ ಮಾರಿ ಕೊಡಿಸಿದ್ನಲ್ಲ ಸಿಂಗ, ಹೇಳ ಗಂಗಾ ಎಲ್ಲಿ ರಿಂಗ, ಹೇಳ ಗಂಗಾ.
ಅಣ್ಣ ಅಣ್ಣ ಅಣ್ಣ
ಎಂತ ಅಣ್ಣ ತಂಗಿಲೇ ನೀವು?
ಏ ಹೋಗ್ಲೇ, ಎದ್ದದ ರೀಚಾರ್ಜ್ ಖಾಲಿ ಮಾಡ್ತಾನ ಮಗ.
ಅವ ರಿಂಗ ಲಂಗ ಶೇಂಗ ಅಂತೀವ, ಅಣ್ಣ ಅಣ್ಣ ಅಂತಿ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಜನ್ಮ ಜನ್ಮಗಳ ಅನುಬಂಧ,
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ
ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾನಾಗಲೆಂದು ಅರಸುತ್ತಿದ್ದೆ.
ಈ ರಕ್ಷಾ ಬಂಧನ.
ನಿಮ್ಮವ್ರು ಇಟ್ಟು ನನ್ನ ಆತ್ಮ ಉರ್ಸಾಕತ್ತೀರ ಅಂದ್ರೆ ನಿಮ್ಮವ್ರು ನಿಮಗೆ ರಕ್ತ ಮೌಲಾದಿ ಆಗ್ಲಿ. ನಿಮ್ಮ
ಆಗ್ಲಿ, ಅದು ಒಂದು ಮಜನಲ್ಲಿ
ಆಕಿಗೆ ಕ್ಯೂ ಮೌಲಾದಿ ಆಗ್ಲಿ ಆಕಿಗೆ.
ಏ
ಎಲ್ಲವೂ ಆಗ್ಲಿ. ಯಾರು ಬೇಡ ಅಂದ್ರು
ಹಿಂಗ ಅಡ್ಡಾಡ್ಬೇಕು ನೋಡಿ.
ಹಂಗ ಬರಲ್ಲ. ಅದಕ್ಕದ ಹೇಳ್ ಹೇಳ್ ಪಟ್ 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 ಪಟ್ನ ಹೇಳ್ರಿ.
ಏನ್ ಹೇಳೋಕ
ಈಕ ಯಾರಂತ ಹೇಳಿದಿ? ಹೌದು, ಈಕೆ ಕೂಡ ನಿಂದೆ ಅನ್ಲೇ ಬೋಸ್ ಹುಡುಕೇನಿ.
ನಂದೇನಿಲ್ಲ ಮರ, ಯಾಕಿನ ಹುಡ್ಕೊಂಡ್ ನಾ ಬಂದ ಮದುವೆ ಆಗ್ಬೇಕಂತ ಬಂದನ.
ಆ ನಮ್ ಸೋದರ ಮಾವ, ನಾ ಅವನ್ ಸೊಸಿ.
ಹೌದಾ?
ನೀ ಯಾರೋ ಬೋಸಡಿಕೆ ಈಗ.
ಅಣ್ಣ
ಅಣ್ಣ ಅಂದ್ರೆ ಇವ್ ಸಣ್ಣ ಮಾವನ?
ಏಯ್ ಅಣ್ಣ ಕವಿ ನಮ್ಮ ಅಪ್ಪ ಹುಟ್ಟೇನ
ಅನ್ಕೋ.
ಹಾಗೆ
ಯಾರಿಗೆ ಹುಟ್ಟಿದ್ರೆ ಏನ್ಲೆ, ಭೂಮಿಗೆ ಒಂದ್ ಒಳ್ಳೆ ರತ್ನ ಬರ್ತೈತಿ ಸಾಕು. ನಾ ಎದರಂಗಿಲ್ಲ, ಬೆಕ್ಕದವು.
ಹಾ ಅಣ್ಣ ಅಲ್ಲ, ಮಾವ ಮಾವ ಸಣ್ಣ ಮಾವ.
ಸಣ್ಣ ಮಾವಲ್ಲ, ಮಾವ ನನ್ನ ಸಣ್ಣ ದ್ವಾಡ್ದ ಯಾಕೆ ಮತ್ತ?
ಮಾವ ಮಾವ.
ಅಂದ್ರ ನಾನು ದೊಡ್ಡ ಮಾವ, ನೀನು ಸಣ್ಣ ಮಾವ.
ಓ ಸಣ್ಣ ಮಾವ.
ಆಗ್ಲಿ, ನೀವರ ಸುಖವಾಗಿರ್ತೀರಲ್ಲ, ಚಂದಿರ್ರಿ. ನಾ ಇನ್ನು ಬರಲಿ, ಎಲ್ಲಿಗೆ ಹೋಗಲಿ?
ಹೋಗಿ ಬಾ.
ಮಾವ
ಎಲ್ಲಿ ಹೋಗಿ?
ಮಾವ.
ಮಾವ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲ, ಮಾವ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿಮಗೆ ಹೆಸರು ಉಂಟು ಇಲ್ಲಿ.
ಏನ
ಎದ್ರ ಮೇಲೆ ಮಾವ?
ಆಕಿ ಮಾವ ಅಂದಾಳಂತ ಖುಷಿ ಪಡಬೇಡ. ನಿಮ್ಮ ಮೌನ ಆಕಿ ಮಾವ ಅಂದಾರ ಅಷ್ಟ್ರು ಇದ್ರಾಗ ಮುದೋಳ ಬಸ್ ಸ್ಟ್ಯಾಂಡ್ನಾಗ ಹಾಳಿನ ಆರ್ಸಾಕತ್ತಾರ.
ನನಗೆ ಗೊತ್ತದ, ಅವ್ರು ಏನ್ ಹಾಳಿ ಆರ್ಸಕತ್ತಾರ ಅಷ್ಟು ನನಗೆ ಗುಜ್ರಾಗ ಹಾಕ್ತಾರ ತಂದು.
ಆಕೆಯಿಂದ ಬೆನ್ನ ಹತ್ತಿದಾರ ಅವರು.
ಮತ್ತೆ ಅಷ್ಟ್ರು ಮಾಲಕ ನಾನ, ನಿನಗ ಮಾಲಕ.
ಓ ನಮ್ಮ ಮಾಲಕನು.
ಓ ಹಾ, ಅನ್ನು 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 ಅದು ಮನಸ್ಸಿನಾಗಿಂದ ಬಾಯಾಗ ಬರ್ಬೇಕು, ಒಳಗೊಂದು ಹೊರಗಿಟ್ಕೊಂಡು ಮಾತಾಡ್ಬಾರ್ದು.
ಬ್ಯಾಡ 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 ಬ್ಯಾಡ.
ಬೇಡ.
ಆದ್ರೂ ನೀನ ಅವನ್ಕಿಂತ ನೀನ ಪಾಡ್ಕಂಡಿ.
ಹ್ಞೂ ಪಾಡದಿಲ್ಲ
ಚಂದದೇನಿಲ್ಲ ಅದು.
ಹ್ಮ್.
ಮೊನ್ನೆ ಕಿಚ್ಚ ಸುದೀಪನ ಕತ್ತಿದ್ರು ನನ್ನ ಅಂದ್ರು,
ಯಾರಿಗೆ ನಿನಗ?
ಅಯ್ಯವ್ವ.
ನಾನ ಅನ್ಕೊಂಡೇನ.
ನಿಮ್ಮ ಮೌನ ಹಲ್ಲು ಉರಿದ್ರೆ ಮುಚ್ಚನಿಕೆ ಆಗೈತೆ ಮಾರ ಅನ್ನೋದು. ನೀನು ನಾವು ಕಿಚ್ಚ ಸುದೀಪತ್ ನೀನು ಏನ್ ತೋರಿಸ್ತಿ?
ಯಾರಂದ್ರ ಮಗನ ನೋಡ್ತೇನ.
ಆ
ಮಲ್ಲ ಮಲ್ಲ ಜಗ ಜಟ್ಟಿ ಮಲ್ಲ, ಇಲ್ಲ ಇಲ್ಲ ಎಲ್ಲೆಲ್ಲೂ ಇಲ್ಲ.
ಅವಾಗ ನಿಮ್ಮ ಮೌನ
ಪ್ರೀತಿ ಅಂತ ಪ್ರಾಣ ತಿನ್ನು ಪ್ರೇಮಿ ನೀನು ಪ್ರೀತಿ ಅಂತ ಪ್ರಾಣ ತಿನ್ನು ಯಾರು?
ಮುಟ್ಟೆ ಹಿಡ್ದತ್ತಿ ಮಾಡ್ಬೇಡಕಿನ.
ಯಾಕ?
ನಾ ಆಕಿನ ಕಷ್ಟಪಟ್ಟು ಬಸರ್ ಮಾಡಿ ತಾಯಿ ಕಾರ್ಡ್ ಮಾಡ್ಸೋದನ.
ಓ, ನಾ ಏನ್ ಹೇಳಿದ್ನಿ? ಬಸ್ರು ಮಾಡುವ ಬೇಡ ನನ್ನ ನಿನಗ. ಹಾ ಹಾ ಹಾ, ಅವು ಅಪ್ಪಾರಿ ಕುಂತಾವು ಮೈ ಮೈ ಕೆಡವಿ. ಚಿನ್ನ, ನೀ ಹೆದರ್ಬೇಡ, ನಾ ಅದೀನಿ.
ಆಯ್ತು ಮಾವ, ನಿನ್ನ ಧೈರ್ಯದ ಮ್ಯಾಗ ಅವನು ಹೊಡ್ಯಾಕ್ತೀನಿ ಮಾವ. ಮಾವ
ಅಳಬೇಡ,
ಅಳಬೇಡ. ನಿನ್ ಸೊರ್ರಾಕತ್ತೆ ಅಂದ್ರೆ ವರ್ಷದ ಅವಂಗ ಆಗೋದು ಮುಗುನ್ಯಾನ್ ಗೊನ್ನೆ
ಸುಮ್ಮನಿದ್ರಲ್ಲ ಮೂಗುನೆಕ್ಕಿ ಹಣಿಗೆ ಒತ್ತು ಬಿಡ್ತ ನಾನು. ಇಬ್ರು ಲವರ್ ಮಾತಾಡ್ತಿರ್ಬೇಕಾದ್ರೆ ಹಿಂದೆ ನ್ಯಾಯ ಬೋಸುಡಿಕೆ ಕೆಲಸ ನಡ್ಬರ್ಕ ನನಗೆ.
ಮೂಗ್ನಿ ಮತ್ ನಾ ಯಾರ್ಲಿ?
ಹಾಚೆ ನಾಳೆ
ಹಾ ಹೌದಲ್ಲ,
ನಿಮ್ಮವ್ರು ಇಬ್ರು ಕೂಡ ನನ್ನ ಅಸಹ್ಯ ಮಾಡ್ತೀರ?
Tommy go go Tommy go.
ಏನಾಗಿದೆ ಈ ಪಟ್ಟಣಕ್ಕೆ? ಎಲ್ಲಿ ನೋಡಿದರು ಹೊಗೆ ಹೊಗೆ.
ಅದಲ್ಲ,
ಏ ನಿಮ್ಮವನು ಬಾ ಅಲ್ಲಿ ಮನೆಗೆ. ನಿಮ್ಮ ಅಪ್ಪರ ನನಗ ಕೊಟ್ಟನ ಈಗಾರ ಮಾತು ಕೊಟ್ಟಾನ, ನೀ ನೋಡಿದ್ರೆ ಇವನ್ ಜೋಡಿ. ನಿಮ್ಮವ್ರು ಬರ್ರಿ ಮನೆಗೆ,
ನಡೆ
ನೀ ಅಳಬೇಡ, ನಾನು
ಬರ್ರಿ ನಿಮ್ಮ.
ನಡೆ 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 ನಡಿ ಅನ್ನ.
ಎಲ್ಲಿ ಹೋಗ್ಬೇಡ, ಸುಮ್ರಿ. ಪಾಪ ಅವ್ನು ನೋಡಕ್ ಆಗೋಲ್ಲ ನನಗ.
ಏ ನಿಮ್ಮವ್ ನೀ ಅಂತ ದೋಸ್ತಲೇ, ದೋಸ್ತಿ ಸಂಬಂಧ ಪ್ರಾಣ ಕೊಡೋರ್ ನೋಡಿನಿ, ಹಾಕದ ಅಂಡರ್ವೇರ್ ಕೊಡೋರ್ ನೋಡಿನಿ. ನಿಮ್ಮವನ ಒಂದು ಹುಡುಗಿ ಕೊಡಕ್ ಆಗೋಲ್ಲ ನನಗೆ.
ಬೇಡ, ನೀ ಹೆದರ್ಬೇಡ, ನಿನಗೆ ಈಕಿನ ಬೇಕಲ್ಲ, ತಗೊಂಡು ಹೋಗು.
ಬೇಡ ಬೇಡ. ಎಷ್ಟ್ ದಿನ?
ಎಷ್ಟು ದಿನ ಯೂಸ್ ಮಾಡವ, ಎಷ್ಟು ದಿನ ಅಂತ ಇಟ್ಕೊಳ್ಳವ?
ಒಂದ್ 6-7 ತಿಂಗಳ.
ಮಿಕ್ಕಿಂದ ಎಲ್ಲರ ಡಬ್ ಮಕ್ಕಳದ ಯಾಕೆ ತಲೆ ಕೆಡಿಸ್ಕೊಂಡ್ರಿ?
ಥೂ, ನೀನು ಅವನ.
ನಾ ಅವ ಅಂದ್ರೆ ನಾ ಅವ ಅನ
ನಾ ಏನೋ ತಿಳ್ಕೊಂಡ್ಬಿಟ್ಟಿದ್ದೆ. ಒಲ್ಲೆನ
ಚಂದಿರು, ಯಾಕಂದ್ರೆ ಅವ್ನ ಮಕ ನೋಡೋದಾಗವಲ್ಲ ನನಗೆ. ಹೆಂಗ್ ಕಾಣಕತ್ತ?
ಒಲ್ಲೆನ, ನಡೆ ಕಡೆ.
ಏ
ನೀಯತ್ಲಿ ಪ್ರೀತಿ ಮಾಡ್ಬೇಕಂತ ನನ್ನ ಮಾವನ ಬಿಟ್ಟು ನಿನ್ನ ಪ್ರೀತಿ ಮಾಡಕ್ಕೆ ಇಷ್ಟಪಟ್ಟಿದ್ದೆ. ಆದ್ರೆ ನೀನ ಹಿಂಗ್ ಮಾಡಿದೆಲ್ಲ.
ಅಯ್ಯೋ ತುರ್ವಿದೆ ನೋಡ.
ನಡೆ.
ಈಗ ಹೆಂಗ ಹೆಂಗ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತೈತಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ ಒಂಟಿ ಹುಡುಗ ನೀ ಒಂಟಿ, ನೀ ಒಂಟಿ ಹುಡುಗ.
ಬಾಡ, ಭಾಳ ಫೀಲ್ ಆಗ್ಬೇಡ. ನಿನ್ನ ಮಕ ನೋಡೋದು ಆಗವಲ್ಲ ನನಗೆ. ನೀ ಹೆಂಗ್ ಕಾಣ್ತಿ ಗೊತ್ತನ? ಆ ಕಲರ್ಸ್ ಟಿವಿಯಾಗ ಒಬ್ಬಾಕಿ ಬರ್ತಾಳ, ನಾನು ಸುಶೀಲಾ, ಎಲ್ಲವೂ ಸರಿಯಾಗಿಯೇ ಇತ್ತು. ಗಸ ಗಸ ತಂಬಾಕ್ ತಿಕ್ಕಿ ಸ್ವಾಟೆಗೆ ಇಟ್ಕೊಂಡು ಸ್ವಾಟಿ ಹರಿದು ಹೋತು. ನೀ ಚಂದ ಇದ್ದಾಗ ನೋಡೋದಾಗ ಇಲ್ಲಿಂದ ಮತ್ತೆ ಅಕ್ರಾಳ ವಿಕ್ರಾಳ ಮಾಡಕ್ ಹೋಗ್ಬೇಡ.
ಒಲ್ಲೆನ ನಿನ್ನ ಒಳ್ಳಿನ ಒಳ್ಳಿನ ಇವನು ಮಾಮ ಬಾನಿ.
ಚಂದ ಯಾರು ಅಲ್ಲಿ ಎಷ್ಟು ಚಂದ ಮತ್ತಿ.
ಸರಿಲೇ ನಿನ್ ಬಾಳೆ ಮುಂದೆ.
ಉಮೇಶ್ ರೆಡ್ಡಿಗೆ ಸಂಬಂಧಿಕ ಬೇಕನ್ಲೆ ಮೈ ಮೇಲೆ ಹೊಕ್ಕೇಳೆ. ಪರಸ್ತ್ರೀ ಅಂದ್ರೆ ಅಕ್ಕ ತಂಗಿ ತಿಳ್ಕೊಬೇಕು. ಪೇಂಡ್ರಿ ಮಕ್ಕಳೇ,
ನಾನು ಹಂಗ ತಿಳ್ಕೊಂಡ,
ಯಾರು?
ಏನು ಗೊತ್ತ ನಿನಗೆ?
ಅವ್ರ ರೋಗಗಳೆಲ್ಲ ಅಕ್ಕ ತಂಗಿಯರಂತ ತಿಳ್ಕೊಂಡ.
ಎಲ್ಲಿ ಹೊಂಟಿ? ಯಾಕ
ಗಾಳಿ ಇಲ್ಲಿ ಎಸಿ ಹೆಚ್ಚಿನಕಿಗೆ.
ನನ್ನ ಹಿಡಿತ ನಿನಗೆ ಹಿತ ಆಗ್ಲಿ? ಲೇ, ಎಂತ ಚಂದ ನಾ ಮೂಡಿಗೆ ಬರ್ಸಿರ್ತೀನಿ, ಮಗ ಬಂದೆಲ್ಲ ಹಾಳು ಮಾಡ್ತಾನ.
ಬಾ ಬಾ.
ಯಾಕ ಕಿವಿ ಮುಚ್ಕೊ, ನೀ ಹೇಳ್ತೀನಿ ನಾನು. ಈಕಿನ ಮದುವೆ ಹಾಕಿಲ್ಲ.
ಹಾಕಣ.
ನಿಮ್ಮ ಇಬ್ಬರು ದಂಡಿದಾರ, ನಾನು ಹರಿತೀನಿ. ಟ್ರೈ ಮಾಡನ್ಲೆ. ಯಾವಾಗ ನನಗೆ ನೀ ಎದುರಾಗಿಂದ್ರ ನಿನಗೆ ದಕ್ಕಿದ್ರ ನನಗ, ನನಗೆ ದಕ್ಕಿದ್ರು ನನಗ.
ಹೋಗಲೇ ಹೋಗು, ದೋಸ್ತಿ ತಂದಲ್ಲಿ ದೋಖ ಮಾಡಿ ಹುಡುಗಿ ಬೆನ್ನ ಹತ್ತಿ ಅಂದ ಮೇಲೆ ಸಡ್ಡು ಹೊಡಿತೀನ್ಲೆ. ನಿಮ್ಮ ನಾನ ಇಕ್ಕಿ ಮದುವೆ ಆಗವ.
ಮ್ಯಾಲ ಕೊಡ್ಕೋ ಜಾಗ ತಪ್ಪಿ ಶಾಟ್ ವಾದಿ ಶಾಟ್ ಹೊಡ್ಕೊಂಡ್ರ ಅಂತ ಮಗ.
ನಾವೆಲ್ಲ ಗಾಡ್ ಹಾಕೊಂಬಂದಿರ್ತೀವಮ್ಮ.
ನೀನ್ ನಾವು ಶಾಟ್ ಹೊಡ್ಕೊಂಡ್ರೆ ಊರಿಗೆ ಸೌಂಡ್ ಕೇಳ್ಬೇಕು. ನೋಡ್ತೇನ?
ಹೊಡಿಲೆ ನೋಡು. ನಿನ್ನೇನು ಮದುವೆ ಆದ್ರ ಹಿಂಗ್ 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 ಮಾಡೋದು, ಲಾಸ್ಟಿಗೆ ಹಿಂಗ್ ಮಾಡಿ ಸುಮ್ಮ ಮಕ್ಕೊಂಬಿಡುದು ಅಟ್ಟ.
ಏನ ಯಾಕ
ಯಾಕಂದ್ರೆ ನೀನ್ ಸಡ್ಡು ಹೊಡೆದ್ರ ಮುಖ ಗೊತ್ತಾತ ಆಕಿಗೆಲ್ಲ.
ಸೌಂಡ್ ಯಾರಿಗಾರ ಕೇಳ್ತೇನ?
ಆ ಸೌಂಡ್
ಯಾರಿಗೂ ಕೇಳಂಗಿಲ್ಲ. ಸೌಂಡ್ಲೆಸ್ ನಾವು ಹುಚ್ಚದಿ.
ಎಲ್ಲ ಸೌಂಡ್ಲೆಸ್ನಾಗ, ಎಲ್ಲ ಸೌಂಡ್ಲೆಸ್ನಾಗ ನೋಡು, ಸೌಂಡ್ಲೆಸ್.
ಮೊದ್ಲು ಕೈ ಶೇಕ್ ಅಕ್ಕವು, ಜಗ ಮಿಸ್ ಮುಟ್ಟಬಡಲೇ.
ಯಾಕ ನಿಮ್ಮವ್ ನಮ್ಮ ಸ್ವಾದರ ಸೊಸಿ ನಾ ಮುಟ್ಟಿದ್ರ ನಿನಗೇನಾತ್ಲಿ?
ಯಾವಕ್ಕಿನ ಮದುವೆ ಅಂತ ಮೇಲೆ ನನಗೈತ್ ನಿನಗೈತ್ ನಿನಗೈತ್ ನನಗೈತ್.
ಹಾ ಏ ನಡಿಲೆ
ಆಯ್ತು ಹೋಗಿ, ಇಬ್ಬರಿಗೆ ನನಗಾಯ್ತು ನಿನಗಾಯ್ತು ನಿನಗಾಯ್ತು ನನಗಾಯ್ತು ನಡೆ.
ಏ ಇಬ್ರು ಜೋಡಿನ
ಅಲ್ಲ, ನಮ್ಮ ಅವನ್ ಜೋಡಿ.
ಮಾವನ್ ಜೋಡಿ. ಅವನು
ಇನ್ನು 6 ತಿಂಗಳು ಚಾರ್ಜ್ ಆದ್ ನೋಡಿ ನಾನು. ಬೇಕ ಈ ಸೀಸನ್ ಮುಗಿಸಿ ಯಾವಾಗಾರ ಬಾ ನೀ, ಯಾವಾಗಾರ ಬಾ.
ಮುಟ್ ಮುಟ್
ಮೊದಲ ಅವನವನು ಆದಾಗ ಒಮ್ಮೆ ನಿನ್ನ ಕೇಳಾಕತ್ತಿದ್ದವ, ಇವತ್ತು ಸಿಕ್ಕ ಬಿಟ್ಟು ಮುಟ್ಟ ಮುಟ್ಟೆ ಸಮಾಧಾನ ಆದವ. ಭಾಳ ದಿವ್ಸದ ಕ್ರಶ್ ಇತ್ತವ ನಿನ್ ಮ್ಯಾಲ, ಇವತ್ತು ಮುದ್ದಮ್ ನಿನ್ ಸಂಬಂಧ ಬಂದಾನವ.
ಇದಕ್ಕೆ ನಾ ಡೇಟಾ ಕೊಡವಲ್ಲ ಯಾರಿಗೂ.
ಆಯ್ತಣ್ಣ, ಹೋಗಿ ಬಾ ಅಣ್ಣ.
ಆದ್ರ ದೊಡ್ಡ ಮಗನ್ ನೋಡಿದ್ನಲ್ಲ ಭಾಳ. ಏ
ನಿಮ್ಮವನ್ ತಮ್ಮನ ಓದಿತ್ ಅಟ್ರು ಒದ್ಯಾರು ಬಲ್ಯಾರು ಬಂದು ಗಂಟು ಬಿದ್ರಲ್ವ ನಿಮ್ಮವ್ರ ಮುಂಜಾನೆ.
ಅಲ್ಲ, ಎಷ್ಟು ಚಂದ ಹೇಳಾಕತ್ತೀನಿ, ಹೋಗಿ ಬಾ ಅಣ್ಣ ಅಂತೇಳಿ.
ಮತ್ತ ಗಂಡಗ ಮಾತಾಡಿದ್ರೆ ಹೆಂಡತಿಗೆ ಸಿಟ್ಟು ಬರಂಗಿಲ್ಲ.
ನಾರ ಏನು ಗುಲಾಬಿ ನೋಡಾಕತ್ತಿದ್, ನಾರ ಏನ್ ಮಾಡಿ ನಾವು
ಅವು ಪೇಪರ್
ನಿಮ್ಮವ್ರು ಓದೋದು ಬಡೋದು ಮಾಡಿ ಮುಂಜಾನೆ 5ಕ್ಕೆ ಬರ್ರಿ, ನಿಮ್ಮವ್ರು ಐತಿ ನಿಮ್ಗೆ.
ಗುಲಾಬಿ ಬಾಡಿಲ್ಲಲ್ಲ, ಅದನ್ನ ನೋಡಿ. ಆಯ್ತು, ಸುಖವಾಗಿ.
ಅಣ್ಣ,
ನಾವು ಸುಖವಾಗಿರತ್ತಾನ ಹಿಂಗ್ ಮಾಡ್ತಾನ.
ಎಲ್ಲಿದ್ ಹಿಡ್ಕೊಂಡ್ ಎಲ್ಲಿದ್ ಹಿಡ್ಕೊಂಡ್ ಬಂದ್ಯೋ?
ಆ ನಾ ಏನ್ ಹುಡ್ಕೊಂಡ್ ಬಂದಿಲ್ಲ ಅವನ, ಅವ್ನು ನಿನ್ನ ಸಂಬಂಧ ಅವ ನಾನು ಹುಡ್ಕೊಂಡ್ ಬಂದಾನವ.
ಎಲ್ಲ ಎಲ್ಲ ಸಮಾಧಾನ ಆಯ್ತು.
ಎಲ್ಲ ಸಮಾಧಾನ ಆತು ನೋಡಿ ಇದ್ರ ಮೇಲೆ.
ನಡಿ, ನಮ್ಮ ಅಪ್ಪ ದೌಡ್ ಬಾ, ಕರ್ಕೊಂಡ್ ಮನೆಗೆ ನನ್ ಬಾ.
ಹೌದಾ?
ಮಂದಿಗೆ ಬ್ಯಾಸರ ಆಗ್ಬೇಡ್ರಿ ಓಟ.
ನಾನು ಅದನ್ನ ಹೇಳ್ತೇನೆ ನಿನಗ. ಹೊಡಿ ಚಕಡೆ.
ಹೊಡ ಚಾಡಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾದ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡ್ಯಾಡಿ ಅನ್ನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕಿ ಏನಂತ.
ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಿಲ್ಲ ಮನಗಂಡನೋ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಿಲ್ಲ ಮನಗಂಡನು. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಿಲ್ಲ ಮನಗಂಡನು. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕೊಡಚಿನ ಮಲಗಿ ಗೋಕಾಕ ಪಲಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಮ ಕುಂದ ತಿಂದಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ತಿನಿಸಿದ್ದೆಲ್ಲ ಹಂಗತೀನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟ ಹೊಟ್ಯಾಗ ಏನು ದಪ್ಪಲಗಳಗಳತೀನಿ. ನಿನ್ನ ಚಿಂತ್ಯಾಗ ರಾತ್ರಿ ಬೆಳತನ ಹತ್ತುವಂತ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ. ಲಾ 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 ಲಾ.
ಏ ಅಪ್ಪ ಮನಿ ಕರ್ಕೊಂಬಾ ಅಂದನ. ಬಾರೋ, ಹೋಗ್ಬಿಟ್ಟೆ ನಡಿ.